ನೋಡಿ,
ఇప్పుడు.
2 o'clock ಆ ಥರ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ವಿಡಿಯೋ ಅಂತೂ ನಿಮಗೆ ಪರಿಸರ ಪ್ರೇಮಿಗಳಿಗೆ, ಅಂದರೆ ನೇಚರ್ ಲವರ್ಸ್ಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂಥವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ದಿನ ಅಂತೂ ತುಂಬಾ ಈ ವಿಡಿಯೋ ಅಂತೂ ತುಂಬಾ ಲಾಂಗ್ ವಿಡಿಯೋ ಅಂತಲೇ ಅಂತ ಹೇಳ್ಬೋದು. ಇದು ನೋಡಿ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ನಾನು ಇವಾಗ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ಪೆಷಲ್ ಅಡುಗೆನೂ ಮಾಡಿದೆ. ಒಂದು ಜಾಗಕ್ಕೂ, ಅಂದರೆ ನನಗೆ ತುಂಬ ಇಷ್ಟವಾದ ಪ್ರಕೃತಿ ನೇಚರ್ ಜೊತೆಗೂ ಹೋಗಿದ್ದೆ. ಅದೂ ಅಷ್ಟೇ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬಾ ಇಷ್ಟಪಡ್ತೀರ ನೀವು. ಹೇಳ್ದೆ ಅಲ್ವಾ, ನೇಚರ್ ಅಂದರೆ ಇಷ್ಟಪಡೋರಿಗೆ ಈ ವಿಡಿಯೋ ಅಂತೂ ತುಂಬಾ ಇಷ್ಟ ಆಗುತ್ತೆ. ಇವತ್ತಿನ ದಿನ ಅಂತೂ ಫ್ರೈಡೇ ಆಗಿರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೆಲ್ಲ ಮಾಡಿದೆ, ಎಷ್ಟೆಲ್ಲ ಮಾಡಿದೆ, ಏನು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡ್ತಾಯಿರಿ. ನೋಡಿ, ಬೆಳಗ್ಗೆನೇ ನಮ್ಮ ಮಕ್ಕಳು ಎಲ್ಲ ಕಾಲೇಜ್ಗೆ ಸ್ಕೂಲ್ಗೆಲ್ಲ ಹೋದರು. ನಾನು ಕೆಳಗಡೆ ಎಲ್ಲ ಹೋಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬಂದೆ, ಕಸ ಗುಡಿಸ್ಕೊಂಡು ಎಲ್ಲನೂ. ಅದೆಲ್ಲ ಆಗಿದ್ದಾದಮೇಲೆ ನೋಡಿ, ಹಾಲು ಕಾಯಿಸಿಟ್ಟಿದ್ದೆ. ಹಾಗೆ ಒಂದು ಲೋಟ ಬಿಸಿನೀರು ಕುಡಿಯೋಣ ಅಂತ ಹೇಳಿಬಿಟ್ಟು ಬಿಸಿನೀರನ್ನ ಬಿಸಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಅವತ್ತು ಬಂದ್ಬಿಟ್ಟು ಸ್ವಲ್ಪ ಹನಿ ಹನಿ ಥರ ಮಳೆ ಬೀಳ್ತಾಯಿತ್ತು. ಅದಕ್ಕೋಸ್ಕರನೇ ನೋಡಿ ಗಿಡಗಳೆಲ್ಲನೂ ತೆಗೆದು ಇಟ್ಟಿದ್ದೆ ಅಲ್ವಾ, ಅದೂ ಅಷ್ಟೇ ಹನಿ ಬಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಮೊದಲು ವಿಡಿಯೋದಲ್ಲೇ ನೋಡಿದ್ರಲ್ಲ. ನೋಡಿ, ಬಿಸಿನೀರಿಗೆ ಅರಿಶಿನ ಪುಡಿ ಹಾಕ್ಕೊಂಡು ಕುಡಿತಾ ಇದ್ದೀನಿ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ಬೆಳಿಗ್ಗೆ ಎಲ್ಲ ತೋರಿಸಿದ್ದೀನಿ ಏನೆಲ್ಲ ಮಾಡಿದೆ ಏನು ಅಂತ. ಹಾಗೆ ಇವಾಗ ಬಂದ್ಬಿಟ್ಟು ಟೈಮು ನೋಡೋಣ, 12:08 ಆಗಿದೆ, 12:08. ಇವಾಗ ಬಂದ್ಬಿಟ್ಟು ಇಲ್ಲಿ ಶೆಡ್ ಹತ್ರ ಬಂದಿದ್ದೀನಿ. ಸಿಮೆಂಟು ಮೂಟೆ ಏನೋ ತರ್ತಾರೆ, ಅದು ಲೆಕ್ಕ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಹೋಗ್ಬೇಕು ಅಂದರು. ಅಲ್ಲಿ ನಾನು ಬಾಕ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಅಂದರೆ ರೇಷನ್ ಇದು ಹಾಕ್ಕೊಂತೀವಲ್ಲ, ಗ್ರೋಸರೀಸ್ ಹಾಕ್ಕೊಂತೀವಲ್ವ, ಅವುಗಳನ್ನ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೆ. ಮತ್ತು ಇವರು ಹೇಳಿದ್ರ ಹೀಗೆ ಬಂದೆ, ಅವರೇನೋ ಇನ್ನೂ ಬಂದೇ ಇಲ್ಲ.
ಇವಾಗ ಹೋಗ್ಬೇಕು. ಅಲ್ಲ ಸಾರಿ, ಇನ್ನು ಅವ್ರು ಬಂದ ಮೇಲೆ ಲೆಕ್ಕ ಮಾಡಿಕೊಂಡು ಮತ್ತೆ ಹೋಗ್ಬೇಕಾಗಿರೋದು. ಅಲ್ಲಿವರೆಗೂ ನೋಡಿ ಈ ಕಡೆ ಆ ಕಡೆ ಎಲ್ಲ ನೋಡ್ಕೊಂಡಿದ್ದೀನಿ. ಎಲ್ಲ ಸುತ್ತಲೂ ಗ್ರೀನರಿ ತುಂಬ ಚೆನ್ನಾಗಿದೆ. ನೋಡಿದ್ರ ಎಷ್ಟು ಚೆನ್ನಾಗಿದೆಯಲ್ಲ. ನನಗಂತೂ ಈ ಥರ ನೋಡ್ತಾ ಇದ್ರೆ ತುಂಬ ಇಷ್ಟ ಆಗತ್ತೆ. ಆಚೆ ಬಂದು ಪಿಕಾಕ್ಸು ನೋಡ್ತಾ ಇದೆ, ಆದರೆ ಅವೇನು ಕಾಣಿಸ್ತಾ ಇಲ್ಲ ಪಿಕಾಕ್ಸ್. ಯಾರಿಗೆಲ್ಲ ಇಷ್ಟ ನನ್ನ ವಿಡಿಯೋಸ್ ನೋಡೋವರೆಗೆ ಈ ಥರ ಕ್ಲೈಮೇಟ್ಸು? ನನಗಂತೂ ಈ ಥರ ನೇಚರ್ ಅಂದರೆ ತುಂಬಾ ಇಷ್ಟ. ನೋಡಿ ಬೆಟ್ಟ ಬೆಟ್ಟ ಏನೋ ಒಂಥರ ಬೆಟ್ಟ ನೋಡಿದ್ರೆ ಒಂಥರ ಗುಡ್ ವೈಬ್ಸ್ ಸಿಗತ್ತೆ, ಗೊತ್ತಿಲ್ಲ ನನಗೆ. ನೋಡಿ ಮೈನ್ ರೋಡು, ಬಸ್ಸು ಎಲ್ಲ ಹೋಗ್ತಾ ಇದೆ. ಯಾರಾದರೂ ನಿಮ್ಮ ಇದು ಇಟ್ಟಿಗೆ ಫ್ಯಾಕ್ಟ್ರಿ ಎಲ್ಲಿದೆ ಅಂದರೆ ನಾನು ಅದೇ ಗುರುತು ಹೇಳೋದು. ಇದು Bengaluru Madanapalle to Bengaluru main road. ನೋಡಿ ಬಸ್ಸೆಲ್ಲ ಹೋಗ್ತಾನೆ ಇರ್ತವೆ. ಇನ್ನು ಅವರು ಕೆಲಸದವರು ಕೆಲಸನೂ ಮಾಡ್ತಾ ಇದ್ದಾರೆ. ನೋಡಿ ಇಟ್ಟಿಗೆ ಎಲ್ಲ ಎತ್ತಿ ಇಡ್ತಾ ಇದ್ದಾರೆ. ಈ ನಡುವೆ ತುಂಬ ದಿನ ಆಯಿತು, ಮೊನ್ನೆ ಒಂದ್ಸಲಿ ಬಂದಿದ್ದಿದ್ದು, ನೆಕ್ಸ್ಟು ಇವಾಗ ಒಂದ್ಸಲಿ ಬಂದೆ. ನೋಡಿ ಮೈನ್ ರೋಡು ಡಬಲ್ ರೋಡು ಆಗ್ತಾ ಇದೆ. ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಇದೆಯಲ್ಲ ಕೆಲಸ, ಇನ್ನು ಎಲ್ಲ ಫಿನಿಶ್ ಆಗ್ತಾ ಬರ್ತಾ ಇದೆ. ಅವಾಗೆಲ್ಲ ರೆಡಿ ಮಾಡ್ತಾ ಇದ್ರಲ್ವಾ. ಇದೆ ನೋಡಿದ್ರೆ ಎಷ್ಟು ಚೆನ್ನಾಗಿದೆ. ಇವಾಗ ಮಳೆ ಬರೋ ಥರನೂ, ಅಂದರೆ ಮೋಡ ಮೋಡ ಥರ ಇದೆ. ಕ್ಲೈಮೇಟೂ ಸೂಪರಾಗಿದೆ, ಚೆನ್ನಾಗಿದೆ. ಹಾಗೆ ಬಂದೆ. ಅಲ್ಲಿ ಸ್ಕೂಟಿ ಅರ್ಧ ದಾರಿಯಲ್ಲಿ ನಿಲ್ಲಿಸ್ಬಿಟ್ಟು ಬಂದಿದ್ದೀನಿ. ಅದನ್ನು ಹೋಗಿ ತಗೊಂಡು ಬರಬೇಕು. ಈ ಥರ ಎಲ್ಲ ಇದೆ. ಇನ್ನೂ ಅವರು ಬಂದಿಲ್ಲ. ನೋಡಿ ಇದು ಹಾಸ್ಲಿಲ್ಸು. ನೋಡಿ ಆ ಟವರೂ ಕಾಣುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕ್ಲೈಮೇಟ್ಗೆ ಈ ಸುತ್ತಮುತ್ತಲಿನ ಪರಿಸರ, ಗ್ರೀನರಿ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ನನಗೆ ಈ ಥರ ಎಲ್ಲ ನೋಡಿಕೊಂಡು ಇರೋಕ್ಕೆ ತುಂಬಾ ಇಷ್ಟ ಆಗತ್ತೆ. ತುಂಬಾ ದಿನ ಆಯಿತು ಈ ಕಡೆ ಎಲ್ಲ ಬಂದು, ಅದಕ್ಕೋಸ್ಕರನೇ ಹಾಗೆಯೇ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಅದೂ ಸ್ವಲ್ಪ ಸ್ವಲ್ಪ ಹನಿ ಹನಿ ಥರ ಇದ್ದು, ಈ ಥರ ಮೋಡ ಮೋಡ ಥರ ಇದ್ದು, ಈ ಗ್ರೀನರಿ ಇದೆಲ್ಲ ನೋಡೋಕ್ಕೆ ತುಂಬಾ ಸೂಪರಾಗಿ ಇದೆ ಅಂತ ಅನ್ನಿಸ್ತು. ಅದೇ ನಿಮಗೆ ಹೇಳಿದ್ದು, ನಾನು ಹೇಳಿದೆ ಅಲ್ವಾ, ಪರಿಸರ ಇಷ್ಟಪಡೋರಿಗೆ ಈ ವಿಡಿಯೋ ಇಷ್ಟ ಆಗುತ್ತೆ ತುಂಬಾ ಅಂತ. ಅದು ಇದೇನೆ. ಹೇಗಿದೆ ಅಂತ ಕಾಮೆಂಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ಈ ಥರ ಇದು ಲಾರಿ ಬಂತು.
ನೋಡಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು 2 o'clock ಆ ಥರ ಆಗ್ತಾಯಿದೆ.
ಅದರಲ್ಲಿ ಇನ್ನು ಸಿಮೆಂಟ್ ಮೂಟೆ ಎಲ್ಲ ಇಳಿಸ್ತಾ ಇದ್ದಾರೆ. ಒಂದು 250 ಸಿಮೆಂಟ್ ಮೂಟೆ ಅಂತ ನಮಗೆ ಅದನ್ನು ಇಳಿಸ್ಕೊತಾ ಇದ್ದಾರೆ.
ಇಷ್ಟೊತ್ತಾಯಿತು. ಅವರು ಸಿಮೆಂಟು ಎಲ್ಲ ಇಳಿಸಿ ನೋಡಿ ಅಲ್ಲಿ ಹೋಗ್ತಾ ಇದೆ ಲಾರಿ ಎಲ್ಲನೂ.
ಇನ್ನು ಅದು ಎಲ್ಲ ಆಗೋವರೆಗೂ ಇರಬೇಕು.
ನೋಡಿ ಹೋಗ್ತಾ ಇದೆ. ಇನ್ನು ನಾನು ಹೋಗಬೇಕು, ಬಟ್ಟೆ ಸ್ಟಿಚಿಂಗು ಏನಾದರೂ ಕಟ್ಟಿಂಗು ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಇಲ್ಲೇ ಅರ್ಧ ದಿನ ಎಲ್ಲ ಇಲ್ಲೇ ಸರೋಯ್ತು. ಗ್ರೋಸರೀಸ್ ಎತ್ತಿಡೋಕ್ಕೆ ಎಲ್ಲನೂ ಅದೆಲ್ಲ ತೊಳಿತಾ ಇದ್ದೆ ಅಲ್ವಾ, ಅದನ್ನು ಬಾಕ್ಸ್ಗೆ ಎಲ್ಲ ಹಾಕಿ ಎತ್ತಿಡಬೇಕು. ಇನ್ನು ಬನ್ನಿ ಹೋಗೋಣ. ಅಂದರೆ ಇಷ್ಟೊತ್ತಾಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅಂದರೆ 250 ಇದು ಸಿಮೆಂಟು ಮೂಟೆಗಳು, ಅವುಗಳನ್ನ ಎತ್ತಿ ಒಳಗಡೆ ಹಾಕಿದ್ದಿದ್ದು. ಅಲ್ಲಿವರೆಗೂ ಇರಬೇಕಾಗಿತ್ತು. ಸರಿ, ಇನ್ನು ಮನೆಗೆ ಹೋಗೋಣ ಬನ್ನಿ. ಏಯ್
ನೋಡಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿರೋ ಅಂಥ ನಾಯಿ ಮರಿ ಅಲ್ಲಿ ಹೂವಿನ ಗಿಡಗಳನ್ನ ಎಲ್ಲನೂ ಫೋಟೋ ಹಿಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ರೆ ಬಿಡದೆ ಹಾಗೆ ಮಾತಾಡಿಸ್ತಾ ಇದೆ. ತುಂಬ ದಿನ ಆಯ್ತಲ್ವ ಬಂದು, ಅದಕ್ಕೆ ನೋಡಿ ಯಾವ ಥರ ಮಾತಾಡಿಸುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಅದು ಬಿಡ್ತಾನೇ ಇಲ್ಲ.
ಏಮಿ ಎಲ್ಲ ಎಲ್ಲ ಹಾಂ ಎಲ್ಲ
ನೋಡಿ ನೋಡಿ ಕೈಯಲ್ಲೆಲ್ಲ ಇದು ಮಾಡಿಕೊಂಡು ಎಲ್ಲನೂ ಹಾಗೆ ಮಾತಾಡ್ಕೊತ ಅದನ್ನು ಮಾತಾಡಿಸ್ತಾ ಊಟ ಎಲ್ಲ ತೊಗೊಂಡೋಗಿದ್ದೆ ಮೊದಲು, ಹಾಗೆ ಹಾಕಿ ಹಾಗೆ ಬಂದೆ.
ಛೀ. ಏಯ್
ಪಾಪ ಇವಾಗ ನೋಡಿದ್ರೆ ಅದು ಇಲ್ಲ. ಇಷ್ಟೊತ್ತಿಗೆಲ್ಲ ನಾನು ಹೋಗಿ ಬಂದ ನೆಕ್ಸ್ಟ್ ಡೇಗೇನೆ ಅದು ಇಲ್ಲ ಅಂತ ಹೇಳಿದ್ರು.
ಏಮಿ ಎಲ್ಲ ಎಲ್ಲ ಹಾಂ ಎಲ್ಲ
ಅಂದರೆ ಅದು ಅಲ್ಲಿ ಮೈನ್ ರೋಡಲ್ವಾ, ಅದಕ್ಕೆ ಅಲ್ಲಿ ಸ್ಪೀಡಾಗಿ ಇಲ್ಲ ಎಲ್ಲ ಹೋಗ್ತಾ ಇರ್ತಾರೆ.
ಛೀ.
ಪಾಪ ಯಾರೋ ಹತ್ತಿಸ್ಕೊಂಡು ಹೊರ್ಟೋಗಿದ್ದಾರಂತೆ. ತುಂಬಾ ಬೇಜಾರಾಯಿತು. ಅದಕ್ಕೆ ಹೇಳೋದು, ಮೂಕ ಪ್ರಾಣಿಗಳಲ್ವ, ಸ್ವಲ್ಪ ನೋಡಿಕೊಂಡು, ನಮ್ಮ ಜನರಿಗೆ ಬುದ್ಧಿ ಇದೆಯಲ್ಲ, ಬುದ್ಧಿ ಇರೋವರು ಸ್ವಲ್ಪ ನೋಡಿಕೊಂಡು ಹೋಗಬೇಕು ಅಂತ ಹೇಳೋದು.
ನೋಡಿ ಫ್ರೆಂಡ್ಸ್, ಮನೆಗೆ ಬಂದ್ಬಿಟ್ಟೆ. ನೋಡಿ ಇವೆಲ್ಲನೂ ತೊಳೆದು ಇಟ್ಟಿದ್ದೆ, ತೊಳಿತಾ ಇದ್ದೆ. ಅಷ್ಟರಲ್ಲಿ ಇನ್ನು ನಮ್ಮವರು ಹೋಗಿ ಅಲ್ಲಿ ಲೆಕ್ಕ ನೋಡ್ಕೊಂಬ ಅಂತ ಹೇಳಿದ್ರು, ಅದಕ್ಕೋಸ್ಕರ ಹೋದೆ. ನೋಡಿ ಮತ್ತೆ ಬರ್ತಾ ಇರೋವಾಗ ಅಲ್ಲಿ ತೋಟಗಳೆಲ್ಲ ಅವರು ಗೊತ್ತಿರೋವರೇ, ಬಟ್ಟೆ ಸ್ಟಿಚಿಂಗ್ ಎಲ್ಲ ಕೊಡ್ತಾರೆ ನನಗೆ. ಅದಕ್ಕೆ ಇನ್ನು ನಿಲ್ಲಿಸಿ ಇರು ಅಂತ ಹೇಳ್ಬಿಟ್ಟು ನಿಲ್ಲಿಸಿ ಕೊಟ್ಟರು. ನಡುವೆ ಬರಲೇ ಇಲ್ಲ ಈ ಕಡೆ ಅಂತ ಹೇಳ್ಬಿಟ್ಟು ಕೊಟ್ಟರು. ಸರಿ, ಬಟ್ಟೆನೂ ನಾಳೆ ತೊಗೊಂಬರ್ತೀನಿ ಬಟ್ಟೆ ಸ್ಟಿಚಿಂಗ್ಗೆ ಅಂತ ಹೇಳಿಬಿಟ್ಟು ಹೋಗಿದ್ದೆ, ಕೊಟ್ಟರು. ಹಾಗೆ ಮಾತಾಡಿಕೊಂಡು ಹಾಗೆ ಈಗ ತಾನೇ ಒಳಗಡೆ ಬಂದಿದ್ದೀನಿ. ಇನ್ನು ಇವುಗಳನ್ನೆಲ್ಲ ಎತ್ತಿಡಬೇಕು. ಗ್ರೋಸರೀಸ್ ಎಲ್ಲನೂ ಹಾಗೆ ಇಟ್ಬಿಟ್ಟಿದ್ದೀನಿ ಈ ಕಡೆ ಎಲ್ಲನೂ ಎತ್ತಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ ಮತ್ತೆ ಅದಕ್ಕೆ ಹೋಗಿದ್ದು. ಆವಾಗ ಸರಿ, ಇಷ್ಟೊತ್ತಿಗೆಲ್ಲ ಎಲ್ಲ ಕೆಲಸ ಆಗೋಗ್ತಾ ಇತ್ತು. ಏನಾದರೂ ಅಡುಗೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡೆ. ನಮ್ಮವನು ಅದು ಬೇಕು ಇದು ಬೇಕು ಅಂತ ಹೇಳ್ತಾ ಇರ್ತಾನೆ. ಹಂಗಂತ ಇವತ್ತು ಫ್ರೈಡೆ ಸ್ನಾನ ಎಲ್ಲ ಮುಗಿಸಿ ಎಲ್ಲನೂ ಇದು ಮಾಡ್ಕೊಳ್ಳೋಣ ಅಂತ ಒಳಗಡೆ ಎಲ್ಲ ಸ್ವಲ್ಪ ಬಟ್ಟೆ ಇದೆ, ವಾಶ್ ಮಾಡಿರೋದು. ನನ್ನವು ಎಲ್ಲನೂ ಆಚೆ ಇದ್ದಾವೆ, ಅವೆಲ್ಲನೂ ನೀಟ್ ಮಾಡಿ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡೆ. ನೋಡಿ, ಅಲ್ಲಿಗೋಗಿ ಅರ್ಧ ದಿನಾನೇ ಅಲ್ಲಿ ಕಳೆದೋಯ್ತು. ಇವಾಗ ಬಂದ್ಬಿಟ್ಟು ನೋಡಿ 2:40 ಆಗಿದೆ. ನೋಡಿದ್ರಲ್ಲ, 2:40 ಆ ಥರ ಆಗಿದೆ. ಈಗ ಬಂದಿದ್ದೀನಿ, ನೋಡೋಣ ಏನೆಲ್ಲ ಕೆಲಸ ಆಗತ್ತೆ, ಏನು ಹೇಗೆ ಅಂತ ನೋಡೋಣ. ಹಾಗೆ ನೋಡಿ, ಹಾಗೆ ಮಳೆ ಎಲ್ಲ ಫುಲ್ಲು ಜೋರಿ ನಿಂತಿದೆ, ಅಂದರೆ ಬರ್ತಾ ಇಲ್ಲ. ಆವಾಗಿಂದನೂ ಅಲ್ಲಿದ್ದಾಗೂ ಅಷ್ಟೇ ಇತ್ತು, ಎಲ್ಲ ಹೊರ್ಟೋಯ್ತು. ನೋಡಿ ಈ ಥರ ಎಲ್ಲ ಇದೆ. ನನ್ನ ಬಟ್ಟೆನೂ ಹಾಗೆ ಇದ್ದಾವೆ, ಅವುಗಳನ್ನೂ ಎತ್ತಿ ಒಳಗಡೆಗೆ ಹಾಕಿ ಇನ್ನು ಏನಾದರೂ ಕೆಲಸ ಮಾಡಬೇಕು, ಊಟ ತಿನ್ನಬೇಕು, ಇಲ್ಲಾದರೂ ಕಾಫಿ ಆದರೂ ಕುಡಿಬೇಕು. ಸರಿ, ಮತ್ತೆ ಸಿಗೋಣ. ನೋಡಿ, ಊಟ ತಿನ್ನೋಕ್ಕಿಂತ ಮುಂಚೆ ಟೊಮೊಟೊ ಕೊಟ್ಟಿದ್ರಲ್ವ, ಅದನ್ನು ಕಟ್ ಮಾಡಿ ತೊಗೊಂಬಂದಿದ್ದೀನಿ. ಹಾಗೆ ಕಾಫಿನೂ ಮಾಡಿಕೊಂಡು ಬಂದಿದ್ದೀನಿ. ನೋಡಿದ್ರಲ್ಲ, ಆ ಥರ ಅವರೇ ಕೊಟ್ಟಿದ್ದು ಕರೆದು ಇನ್ನೂ ಕೊಡ್ತೀವಿ ಅಂತ ಹೇಳಿದರು. ಸಾಕು, ಅಷ್ಟೇ ಸಾಕು ಅಕ್ಕ ಅಂತ ಹೇಳಿ ನಾನೇ ಬಂದಿದ್ದು. ಬಟ್ಟೆ ಸ್ಟಿಚಿಂಗು ಎಲ್ಲನೂ ಕೊಡ್ತಾಯಿದ್ರು ಅಂತ ಹೇಳಿದೆ ಅಲ್ವಾ, ಆ ಥರ. ಇನ್ನು ಕೊಡ್ತಾರೆ ಅಂತ ಇನ್ನೂ ಎಷ್ಟೂ ಇವಾಗಲೂ ಅವು 2-3 kg ಥರ ಇರುತ್ತೆ. ನಾನು ಅಂದ್ಕೊಂಡೆ ಸಾಯಂಕಾಲ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಸಾಗು ತರಕಾರಿ ಸಾಗು ಥರ. ಅದಕ್ಕೆ ಟೊಮೊಟೊ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ. ಮೊನ್ನೆ ಸಂತೆಯಲ್ಲಿ ನನ್ನ ಮಗನಿಗೆ ಹೇಳಿದ್ರೆ ಅಲ್ಲಿ ಅವ್ನು ಹೋಗೋಷ್ಟೊತ್ತಿಗೆ ಆಗೋಗಿದ್ವಂತೆ, ಇಲ್ಲ ಅಂತ ಹೇಳಿ ಬಂದಿದ್ದೆ. ಸಾಯಂಕಾಲ ಅಲ್ಲಿ ಆಗೋಗಿರುತ್ತಲ್ವ, ಅದಕ್ಕೆ. ಇನ್ನು ಇವತ್ತು ನಮ್ಮವ್ರಿಗೆ ಹೇಳಿದ್ರೆ ಅಲ್ಲಿ ಪಕ್ಕದಲ್ಲಿ ನಮ್ಮ ಶೆಡ್ ಹತ್ರ ತೋರಿಸಿದೆ ಅಲ್ವಾ ನಿಮಗೆ ಇದನ್ನು ತೋಟನ, ಅಲ್ಲಿ ಅವ್ರ ಪರಿಚಯ ಇರೋವರೇ, ಅಲ್ಲಿ ಅವರೇ ಕೊಟ್ಟು ಕಳಿಸ್ತಾಯಿದ್ರು. ಹಂಗೆ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಇನ್ನು ಇವರೇ ಕೊಟ್ಟರು, ನನ್ನನ್ನು ಕರೆದು ಬರ್ತಾಯಿದ್ರೆ ಅವರೇ ನಿಲ್ಲಿಸಿ ಮಾತಾಡಿಸಿ ಕರೆದ್ರು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಮಾತಾಡಿಕೊಂಡು ಹಾಗೆ ತಗೊಂಡು ಬಂದೆ. ನೋಡಿ, ಇವಾಗ ತಿನ್ನೋಣ. ಆವತ್ತು ತೋರಿಸ್ದಲ್ವ, ಆವಾಗ ತಿಂದಿದ್ದಿದ್ದೆ. ಆವಾಗ ಕಾಯಿ ಇರೋ ತನಕ ತಿಂತಾನೇ ಇದ್ದೆ ಈ ಥರ. ಇದಕ್ಕೆ ಬೇಕಾದರೆ ಉಪ್ಪು ಹಾಕ್ಕೊಂಡು ತಿನ್ಬೋದು, ಅಂದರೆ ಸಕ್ಕರೆ ಬದಲು ಉಪ್ಪು ಹಾಕ್ಕೊಂಡು ತಿನ್ಬೋದು. ನಾವು ತಿಂತಾಯಿದ್ದೆ. ಏನು ಇವರು ಇದನ್ನೆಲ್ಲ ತೋರಿಸ್ತಾರೆ ಅಂದ್ಕೊಳ್ತೀರೇನೋ. ನನ್ನ ಖುಷಿ ಈ ಥರನೇ, ಈ ಥರ ಸಣ್ಣ ಪುಟ್ಟ ವಿಷಯಗಳಲ್ಲಿ ನನ್ನ ಖುಷಿ ಅನ್ನೋದು. ನೋಡಿ ಫ್ರೆಂಡ್ಸ್, ಅವರು ಬರ್ತ್ಡೇ ದಿನ ಎಲ್ಲನೂ ಏನೂ ಅಷ್ಟೊಂದು ಸ್ಪೆಷಲ್ ಏನು ಮಾಡಲಿಲ್ಲ ಅಂತ. ನಿನ್ನ ನೆಕ್ಸ್ಟ್ ಡೇ ಎಲ್ಲ ಮಟನ್ನು ಎಲ್ಲ ತೊಗೊಂಬಂದಿದ್ರಲ್ವ, ಹಾಗೆ ಇತ್ತಲ್ವ, ಅದಕ್ಕೋಸ್ಕರ ಏನೂ ಮಾಡಿರಲಿಲ್ಲ. ಸರಿ, ಹಿಂಗೆ ನಾವು ಒಬ್ಬಟ್ಟು ಅಂದರೆ ನಮ್ಮ ಯಜಮಾನ್ರಿಗೂ ಇಷ್ಟನೇ, ನನ್ನ ಚಿಕ್ಕ ಮಗನಿಗೂ ಇಷ್ಟನೇ. ನಾನು ತಿಂತೀನಿ, ಇಲ್ಲ ಅಂತ ಅಲ್ಲ.
ಆ ಥರ ಅವ್ರು ಅಂತ ಹೇಳಿಬಿಟ್ಟು ಒಬ್ಬಟ್ಟು ಮಾಡೋಣ, ತುಂಬ ದಿನ ಆಯಿತು ಅಂತ ಹೇಳಿ ಒಬ್ಬಟ್ಟಿಗೆ ಬೇಳೆನ ಹಾಕಿದ್ದೆ. ಇನ್ನು ಅಷ್ಟರಲ್ಲಿ ಇಲ್ಲಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಶೆಲ್ಫ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಕಸ ಎಲ್ಲ ಗುಡಿಸ್ಕೊಂಡು, ಅಂದರೆ ನಾವು ಎಷ್ಟೇ ಕ್ಲೀನ್ ಮಾಡಲಿ ಏನೇ ಮಾಡಲಿ ಸ್ವಲ್ಪ ಸ್ವಲ್ಪ ಡಸ್ಟು ಅದು ಇದು ಅನ್ನೋದು ಇದ್ದೇ ಇರುತ್ತೆ. ಅಂದರೆ ಅರ್ಜೆಂಟಾಗಿ ಎತ್ಕೊತೀವಿ, ಇದು ಮಾಡ್ತೀವಿ, ಇಲ್ಲ ಮಕ್ಕಳೇನಾದರೂ ಇದು ಮಾಡಿದ್ರೆ ಅದೆಲ್ಲ ಬಿದ್ದಿರೋದು ಆ ಥರ ಎಲ್ಲ ಆಗಿರುತ್ತಲ್ವ, ಅದಕ್ಕೋಸ್ಕರ ಹಾಗೆ ನೀಟಾಗಿ ಒರೆಸ್ಕೊಂಡು ಗೋಡೆಗಳನ್ನು ನೀಟಾಗಿ ಒರೆಸಿ ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಈ ಥರ ಕ್ಲೀನ್ನ ಮಾಡ್ತಾಯಿದ್ದೀನಿ. ಒಂದು ಕಡೆ ಬೇಳೆನೂ ಬೇಯ್ತಾ ಇದೆ, ಈ ಥರ ಒಂದು ಕಡೆ ನಾನು ಕೆಲಸನೂ ಆಯಿತು. ನೋಡಿ, ಇಲ್ಲಿ ಬಂದ್ಬಿಟ್ಟು ಬೇಳೆನ ಬೇಯೋಕ್ಕೆ ಇಟ್ಟಿದ್ದೆ ಅಲ್ವಾ. ಮತ್ತು ಇದು ಬಂದ್ಬಿಟ್ಟು ಒಂದು ಕಪ್ಪು ಮೈದಾ ತೊಗೊಂಡ್ರೆ ಅರ್ಧ ಕಪ್ಪು ರವೆ ಆ ಥರ ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡು ಇವಾಗ ಎರಡು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಸೋಡಾ ಆ ಥರ ಏನೂ ಹಾಕಿಲ್ಲ. ಒಂದೊಂದು ಈ ಥರ ನಾನು ಅಬ್ಸರ್ವ್ ಮಾಡಿದ್ದ ಹಾಗೆ ಇವಾಗ ಅರಿಶಿನ ಪುಡಿ ಎಲ್ಲ ಹೇಗಿರುತ್ತೋ ಏನೋ ಗೊತ್ತಿರಲ್ವಲ್ಲ, ಈ ಸೋಡಾ ಹಾಕಿರೋದ್ರಿಂದ ಅರಿಶಿನ ಪುಡಿ ಸೋಡಾ ಮಿಕ್ಸ್ ಆದರೆ ಒಂಥರ ರೆಡ್ಡಾಗಿ ಬಂದ್ಬಿಡುತ್ತೆ ಕಲರು. ನಾನು ತುಂಬಾ ಗಮನಿಸಿದ್ದೀನಿ. ಸರಿ ಅಂತ ಹೇಳ್ಬಿಟ್ಟು ಆವಾಗಿಂದ ನಾನು ಸೋಡಾನ ಹಾಕೋಕ್ಕೋಗಲ್ಲ. ಬೇಕಿದ್ದರೆ ನೀವು ಅಬ್ಸರ್ವ್ ಮಾಡಿ, ಬೇಕಾದರೆ ನಿಮಗೆ ರೆಡ್ ಯಾಕೆ ಬರ್ತಾಯಿದೆ ಅಂದರೆ ಈ ಸೋಡಾ ಮತ್ತು ಅರಿಶಿನ ಪುಡಿ ಮಿಕ್ಸ್ ಆದರೆ ಆ ಥರ ಬಂದ್ಬಿಡುತ್ತೆ. ಅದು ಒಂಥರ ಕೆಮಿಕಲ್ ರಿಯಾಕ್ಷನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಸೋಡಾ ಏನೂ ಹಾಕೋದಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒಂದು ಚಪಾತಿ ಹಿಟ್ಟಕ್ಕಿಂತ ಒಂದು ಸ್ವಲ್ಪ ಮೆತ್ತಗೆ ಕಲಿಸ್ಕೊತೀನಿ. ಎಲ್ಲ ಫಸ್ಟ್ ನೀರಲ್ಲಿನೇ ಕಲಿಸ್ಕೊಂಬಿಟ್ಟು ಮತ್ತೆ ಆಯಿಲ್ನ ಲಾಸ್ಟಲ್ಲಿ ಆಯಿಲ್ನ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟರೆ, ಒಂದು ಅರ್ಧ ಗಂಟೆ ಆ ಥರ ಮುಚ್ಚಿಟ್ಟರೆ ನಮಗೆ ಹಿಟ್ಟು ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನೋಡಿ, ಈ ಥರ ಕಲಸಿ ಇಟ್ಟಿದ್ದೀನಿ. ಇಡೋಷ್ಟರೊಳಗೆ ಇನ್ನು ಇದೂ ಒಂದು ಕಡೆ ಇರುತ್ತೆ, ಇನ್ನೊಂದು ಕಡೆ ಬೇಳೆನೂ ಬೇಯ್ತಾ ಇರುತ್ತೆ, ಇನ್ನೊಂದು ಕಡೆ ನಾನು ಗ್ರೋಸರೀಸು ಎಲ್ಲನೂ ಅಂದರೆ ರೇಷನ್ ತೊಗೊಂಬಂದಿದ್ವಲ್ಲ ಮನೆಗೆ, ಅದನ್ನು ಎಲ್ಲನೂ ಎತ್ತಿ ಇಡೋಣ ಬಾಕ್ಸ್ಗೆ. ಬೆಳಗ್ಗೆನೇ ತೊಳೆದು ಹೋಗಿದ್ದಿದ್ದು ಅಲ್ಲಿ ಶೆಡ್ ಹತ್ರ. ಅದಕ್ಕೆ ಇನ್ನೂ ಬರೋಷ್ಟ್ರೊಳಗೆ ಚೆನ್ನಾಗಿ ಆರಿರುತ್ತೆ. ಇನ್ನು ಏನಾದರೂ ತೇವ ಥರ ಇದ್ರೂ ಒರೆಸ್ಕೊಂಡು ಎತ್ತಿಡೋಣ ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಒಬ್ಬಟ್ಟಿಗೆ ಅಂತ ಎಲೆ ಹಾಕಿದ್ದೀನಲ್ವಾ, ಹಾಗೆ ಅದು ಕುದೀತಾ ಇದೆ, ಬೇಳೆ ಎಲ್ಲ ಬೇಯ್ತಾ ಇದ್ದಾವೆ. ಹಿಟ್ಟು ಎಲ್ಲನೂ ಕಲಸಿ ಎಲ್ಲ ಇಟ್ಟಿದ್ದೀನಿ, ಮೈದಾ ಎಲ್ಲ ಸೇರಿಸಿ. ಹಾಗೆ ರಸಮ್ಗೆನೂ ಟೊಮೊಟೊ ಎಲ್ಲ ಹಾಕಿ ಇಟ್ಟಿದ್ದೀನಿ. ಅದರಲ್ಲಿ ಇಲ್ಲಿ ಬಂದ್ಬಿಟ್ಟು ನಾನು ಇವುಗಳನ್ನ ಎತ್ತಿ ಇಟ್ಕೊಂಬಿಡೋಣ ಗ್ರೋಸರೀಸ್ ಎಲ್ಲನೂ ಅಂತ ಹೇಳ್ಬಿಟ್ಟು ಇಲ್ಲೇ ಕೂತ್ಕೊಂಡಿದ್ದೀನಿ. ಅದನ್ನು ಕುದೀತಾ ಇದೆ, ಅದಕ್ಕಿನ್ನ ಬೆಲ್ಲ ಹಾಕಬೇಕು. ಇನ್ನೂ ಸ್ವಲ್ಪ ಕುದೀತಾ ಇದೆ, ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ. ಸರಿ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಇದಕ್ಕೆಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಅಂದರೆ ಇದಕ್ಕೋಸ್ಕರನೇ ನನ್ನ ಹತ್ರ ಈ ಥರ ಬಾಕ್ಸಸ್ಸು ಜಾಸ್ತಿ ಇರೋದು. ಯಾಕೆಂದರೆ ನಾನು ಈ ಥರ
ಒಂದೇ ಸಲ ತರ್ಸ್ಕೊಂಡು ಬಿಡ್ತೀನಲ್ವ, ಅದಕ್ಕೆ ಹಾಕೋಕ್ಕೆ ಇದು ಬೇಕಾಗತ್ತೆ. ಅಂದರೆ ಎಲ್ಲ ಒಂದರಲ್ಲಿ ಹಾಕೋದಕ್ಕಿಂತ ಒಂದೊಂದಕ್ಕೆ ಒಂದೊಂದು ಅಂತ ಹೇಳಿಬಿಟ್ಟು ತಗೊಂಡಿರೋ ಅಂಥದ್ದು. ಅದಕ್ಕೋಸ್ಕರ ಸಾಲದಕ್ಕೆ ನೋಡಿ ಮೊನ್ನೆ ಕೂಡ ನೋಡಿ ಈ ಥರ ಡಬ್ಬಿಗಳನ್ನ ತಗೊಂಡೆ. ಅಂದರೆ 100 ರುಪೀಸ್ಗೆ 6 ಅದು ಪರವಾಗಿಲ್ಲ ಅಲ್ವಾ. ಇದಕ್ಕೆಲ್ಲನೂ ಅದನ್ನೇ ನಾನು ಇದು ಆನ್ಲೈನಲ್ಲೂ ಸರ್ಚ್ ಮಾಡ್ತಾಯಿದ್ದೆ ತಗೋಬೇಕು ಅಂತ ಹೇಳ್ಬಿಟ್ಟು. ಅದರಲ್ಲಿ ಇನ್ನೂ ಜಾಸ್ತಿನೇ ಇರ್ತವೆ, ಮಿನಿಮಮ್ 300 ಆದರೂ ಇರುತ್ತೆ ಅಷ್ಟಕ್ಕೆ ಬೇಕಂತಂದರೆ. ಸರಿ ಇಲ್ಲೇ ಬಂದರು 100 ರೂಪಾಯಿ ಐಟಮ್ಸಲ್ಲಿ, ಸರಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಅಂದರೆ ಈ ಜೀರಿಗೆ ಮೆಣಸು ಈ ಥರ ಸಣ್ಣ ಪುಟ್ಟ ಐಟಮ್ಸ್ನ ಅದರಲ್ಲಿ ಹಾಕ್ಕೊಳ್ಳೋದಕ್ಕೆ ಬೇಕಾಗತ್ತೆ. ನಾನು ಹೇಳ್ದಲ್ವ ಎಲ್ಲ ಒಂದೊಂದರಲ್ಲಿ ಹಾಕ್ಕೊತೀನಿ ಆ ಥರ, ಅದಕ್ಕೋಸ್ಕರ. ಬನ್ನಿ ಇವಾಗ ಇದನ್ನು ಎಲ್ಲನೂ ಎತ್ತಿಟ್ಕೋಬೇಕು. ಮೊನ್ನೆನೇ 3 ಡೇಸ್ ಆಯಿತು ತಗೊಂಬಂದು. ನಾನು ಇವುಗಳನ್ನ ವಾಶ್ ಮಾಡಿ ಒಂದೇ ಸಲ ಹಾಕ್ಬಿಡೋಣ ಅಂದರೆ, ವಾಶ್ ಮಾಡಿ ಅಂದರೆ ಬಟ್ಟೆ ಎಲ್ಲ ಇದು ತೊಳೆದ್ಬಿಟ್ಟು ನೀಟಾಗಿ ಒಂದೇ ಸಲ ಅದರಲ್ಲಿ ಹಾಕೊಂಬಿಡೋಣ, ಹೇಗೂ ಹಬ್ಬಕ್ಕೂ ಕ್ಲೀನ್ ಮಾಡಬೇಕಲ್ವ, ಅದಕ್ಕೂ ಇದಕ್ಕೂ ಎಲ್ಲನೂ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದಿದ್ದು. ಅಂದರೆ ಇವಾಗ ಇದನ್ನು ಒಂದನ್ನೇ ಕ್ಲೀನ್ ಮಾಡಿದ್ದು, ಇನ್ನೂ ಇದ್ದಾವೆ ಕ್ಲೀನ್ ಮಾಡೋವೆಲ್ಲನೂ. ಈಗ ಸದ್ಯಕ್ಕೆ ಇದೊಂದನ್ನು ಕ್ಲೀನ್ ಮಾಡಿ ಇವುಗಳನ್ನ ಹಾಕಿದ್ದೀನಿ. ಇಷ್ಟೊತ್ತಿಗೆಲ್ಲ ಎಲ್ಲ ಕೆಲಸನೂ ಆಗೋಗ್ತಾಯಿತ್ತು, ಹೇಳ್ದೆ ಅಲ್ವಾ, ಅಲ್ಲಿ ಹೋಗಿ ಬಂದು ಇದಾಗೋಯ್ತು. ಇವಾಗ ಹೀಟರ್ಗೆ ನೀರು ಹಾಕಿದ್ದೀನಿ, ಅದು ಬಿಸಿ ಆಗೋಷ್ಟರೊಳಗೆ ಇವುಗಳನ್ನೆಲ್ಲ ಎತ್ತಿ ಇಟ್ಕೊಂಬಿಡೋಣ. ಮತ್ತು ಸ್ನಾನ ಮಾಡಿಕೊಂಡು ಪೂಜೆನೂ ಮಾಡಬೇಕಾಗತ್ತೆ. ಫಸ್ಟು ಇವುಗಳನ್ನ ಕ್ಲೀನ್ ಮಾಡಿಬಿಡ್ಬೇಕು.
ಈ ನಡುವೆ ಗ್ರೋಸರೀಸ್ ತರಿಸಿದ್ದು ತುಂಬಾ ದಿನ ಆಯಿತು ತರಿಸಿ, ಸ್ವಲ್ಪ ಲೇಟ್ ಆಯಿತು ಈ ಸರಿ.
ನೋಡಿ ಫ್ರೆಂಡ್ಸ್, ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ತುಂಬಿಸಿ ಇಟ್ಬಿಟ್ಟಿದ್ದೀನಿ. ಇನ್ನು ಇಲ್ಲಿ ಬಂದ್ಬಿಟ್ಟು ಬೇಳೆನೂ ಆಯಿತು, ಬೇಳೆ ಕುದೀತು ನೋಡಿ, ಇಷ್ಟ ಆಗಿದೆ. ಮತ್ತು ಬೆಲ್ಲನೂ ಹಾಕಿದ್ದೀನಿ. ಬೆಲ್ಲ ಹಾಕಿದ್ಮೇಲೆ ನೀರು ಬಿಟ್ಕೊಂಡಿದೆ, ರುಬ್ಬಿದ್ರೆ ಅದೇ ನೀರನ್ನ ಎಲ್ಲಕ್ಕೂ ಸರಿ ಹೋಗುತ್ತೆ. ಗ್ರೈಂಡರ್ಗೆ ಸ್ವಲ್ಪ ಇದು ಇರಬೇಕಲ್ಲ, ಅದಕ್ಕೆ ನೋಡಿ ಇಲ್ಲಿನೂ ಟೊಮೊಟೊ ಮತ್ತು ಬೇಳೆ ಅದರಲ್ಲೂ ಹಾಕಿಟ್ಟಿದ್ದೀನಿ. ಇನ್ನು ರುಬ್ಕೋಬೇಕು ಹೂರ್ಣ. ಮತ್ತು ಅಷ್ಟರಲ್ಲಿ ಇನ್ನು ಇವಾಗಲೇ ರುಬ್ಬಲ್ಲ, ಹೋಗಿ ಸ್ನಾನ ಮಾಡಿ ಬಂದ್ಬಿಡ್ತೀನಿ, ಮತ್ತು ರುಬ್ಕೊಳ್ಳೋಣ. ನೋಡಿ ಇಲ್ಲಿ ಮೈದಾ ಮತ್ತು ರವೆ ಹಾಕಿ ಕಲಸಿಟ್ಟಿದ್ದೆ ಅಲ್ವಾ, ಇದೂ ಆಗಿದೆ ಈ ಥರ. ಇನ್ನೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಇದು ಮಾಡಿದ್ರೆ ಸ್ನಾನ ಮಾಡಿ ಎಲ್ಲ ಮಾಡೋಕ್ಕೆ ಬರೋಷ್ಟರೊಳಗೆ ಸರಿ ಹೋಗುತ್ತೆ. ಅಷ್ಟರಲ್ಲಿ ಈ ಥರ ಎಲ್ಲ ಆಗ್ತಾ ಇದೆ. ಇವಾಗ ಬಂದ್ಬಿಟ್ಟು ಇನ್ನು ಇದೆಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಬಿಟ್ಟು ಎಲ್ಲನೂ ಇನ್ನು ಕವರ್ಸ್ ಎಲ್ಲ ಇದ್ದಾವೆ, ಅಂದರೆ ಗ್ರೋಸರೀಸ್ ಹಾಕ್ಕೊಂಬಂದಿದ್ದು ಎಲ್ಲನೂ ಅದನ್ನು ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ಟು ಸ್ನಾನ ಮಾಡಿಕೊಂಡು ಬಂದ್ಬಿಡ್ತೀನಿ. ಪೂಜೆನೂ ಮಾಡಬೇಕು. ನೋಡಿ ಐಬ್ರೋ ಮಾಡ್ಕೋಬೇಕು, ದಪ್ಪ ಬಂದುಬಿಟ್ಟಿದೆ, ಅಂದರೆ ಸಣ್ಣ ಇದ್ರೂ ಒಂಥರ ಕಾಣುತ್ತೆ.
ನೋಡಿ, ಕವರ್ಸ್ ಥರ ಇದ್ದಾವೆ, ಅದನ್ನು ತೆಗಿಬೇಕು ಎಲ್ಲನೂ.
ನೋಡಿ, ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ಅಷ್ಟರಲ್ಲಿ ರಸಮ್ಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮೊದಲು ಬಂದ್ಬಿಟ್ಟು ಬೇಳೆ, ಟೊಮೊಟೊ ಎಲ್ಲನೂ ಗ್ರೈಂಡ್ರಿಗೆ ಹಾಕಿದ್ದೀನಿ. ಇದನ್ನು ಮೊದಲೇ ಬೇಯಿಸಿ ಇಟ್ಕೊಂಡಿದ್ವಲ್ಲ. ಮತ್ತು ಅದ್ರ ಜೊತೆಗೆ ಬೆಳ್ಳುಳ್ಳಿ ಮತ್ತು ಮೆಣಸು, ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ ಇಷ್ಟನ್ನು ಹಾಕಿ ರುಬ್ಬೋಕ್ಕೆ ಹಾಕ್ತಾಯಿದ್ದೀನಿ. ಇದು ಬಂದು ನನ್ನ ಮಗ ವಿಡಿಯೋ ಮಾಡ್ತಾ ಇರೋದು, ಅದಕ್ಕೆ ಆ ಕಡೆ ಈ ಕಡೆ ಹೋಗ್ತಾಯಿದೆ. ಮತ್ತು ನೋಡಿ, ಹುಣಸೆ ಹಣ್ಣನ್ನು ರಸ ತೆಗೆಯೋಕ್ಕೆ ಅದನ್ನು ಸ್ವಲ್ಪ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಹೂರ್ಣಕ್ಕೂ ಈ ಥರ ಒಣಕೊಬ್ಬರಿನೂ ತುರಿದು ಇಟ್ಕೊಂಡಿದ್ದೀನಿ. ಈ ಥರ ಒಣಕೊಬ್ಬರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲ ನೀರೆಲ್ಲ ಬಿಟ್ಕೊಂಡಿತ್ತಲ್ಲ ನೋಡಿ, ಗ್ರೈಂಡ್ರಿಗೆ ಆಗೋಷ್ಟ್ರೊಳಗೇ ಕರೆಕ್ಟಾಗಿ ಸರೋಯ್ತು. ಆ ನೀರು ಎಲ್ಲನೂ ಅದಕ್ಕೇ ಸೇರಿಸಿದೆ. ನೋಡಿ, ಅಷ್ಟು ನೀರು ಇಲ್ಲದೆ ಅಷ್ಟು ಗಟ್ಟಿ ಇಲ್ಲದೆ ನಮಗೆ ಈ ಥರನೇ ಬೇಕಾಗಿರೋದಲ್ಲ ಹೂರ್ಣ ಇವಾಗ ಸರಿಯೋಗಿದೆ. ಅದಕ್ಕೆ ಒಣಕೊಬ್ಬರಿ ಇತ್ತು, ಅದನ್ನು ಹಾಕಿದ್ದೀನಿ. ಈ ಥರ ಒಣಕೊಬ್ಬರಿ ಇನ್ನೂ ಇದಕ್ಕೆ ಕಡಲೆಪಪ್ಪು ಸೇರಿಸ್ಬೋದು, ಹಾಗೆ ಎಳ್ಳು ಸೇರಿಸ್ಬೋದು. ಈ ಥರ ಎಲ್ಲ ಸೇರಿಸಿದ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಅಲ್ಲಿ ಬೇಳೆ ಎಲ್ಲನೂ ಚೆನ್ನಾಗಿ ಬೆಂದಿತ್ತು. ನೋಡಿ, ಇಲ್ಲಿ ಬಂದ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳೋಣ ರಸಮ್ಗೆ ಅಂತ ಹೇಳ್ಬಿಟ್ಟು. ಸಾರಿ, ಬೆಂದಿರೋದಲ್ಲ, ಗ್ರೈಂಡ್ರಿಗೆ ಹಾಕಿದ್ದೆ ಅಲ್ವಾ, ನುಣ್ಣಗಾಗಿತ್ತು, ಸಾರಿ. ಮತ್ತು ಇಲ್ಲಿ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಒಂದು ಇದರಲ್ಲಿ ಒಂದು ಬೇಷನ್ನಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ. ಅವೆಲ್ಲ ಫ್ರೈ ಆಗಿದ್ದಾದಮೇಲೆ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಅದು, ಇದನ್ನು ಎಲ್ಲ ಬೇಳೆ ಎಲ್ಲನೂ ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ನಮಗೆ ಎಷ್ಟು ನೀರು ಬೇಕು ಏನು ಅಂತ ನೋಡಿಕೊಂಡು ನೀರನ್ನ ಹಾಕ್ಕೋಬೇಕು. ನೋಡಿ, ನಾನು ಯಾವಾಗಲೂ ಸ್ವಲ್ಪ ತರಿ ತರಿಯಾಗಿಯೇ ಹಾಕ್ಕೊಳ್ಳೋದು. ಸ್ವಲ್ಪ ಇವಾಗ ಸ್ವಲ್ಪ ನುಣ್ಣಗಾಗೋಯ್ತು ಅಂತ ಅನ್ನಿಸ್ತು. ಸರಿ ಅಂತ ಹೇಳ್ಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಹುಣಸೆ ಹಣ್ಣಿನ ರಸನೂ ಹಿಂಡಿ ಇಟ್ಕೊಂಡಿದ್ವಲ್ಲ, ಆ ಹುಣಸೆ ಹಣ್ಣಿನ ರಸನೂ ಸೇರಿಸ್ಕೋಬೇಕು. ನಾವು ಮೆಣಸಿನ್ಕಾಯಿ ರುಬ್ಬೋವಾಗನೂ, ಅಂದರೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಇವುಗಳನ್ನೆಲ್ಲ ಫ್ರೈ ಮಾಡ್ಕೊಂಡ್ವಲ್ಲ, ಆವಾಗೂ ಒಂದು 3 ಮೆಣಸಿನ್ಕಾಯಿನ ಹಾಕಿದ್ದೀನಿ. ಅಂದರೆ ನಮ್ಮ ಖಾರಕ್ಕೆ ಅದು ಸರಿ ಹೋಗುತ್ತೆ ರಸಮ್ಗೆ. ರುಬ್ಬೋಕೆ ಅಂತ ಹಾಕಿದ್ದೆ. ಹಾಗೆ ಒಗ್ಗರಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಅದನ್ನು ಹಾಕಿದ್ದೆ ಅಲ್ವಾ, ಆ ಥರ ಸರಿ ಹೋಗುತ್ತೆ ನಮಗೆ ಖಾರ ಎಲ್ಲನೂ. ಇವಾಗ ನೋಡಿ, ಹುಣಸೆ ಹಣ್ಣಿನ ರಸನೂ ನೋಡಿಕೊಂಡು ಹಾಕ್ಕೋಬೇಕು. ಈ ಥರ ಅಂದರೆ ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವಿ ಏನು ನೋಡಿಕೊಂಡು ನಾವು ರುಚಿಗೆ ತಕ್ಕಷ್ಟು ನಮಗೆ ಎಷ್ಟು ಬೇಕು ಏನು ಅಂತ ಇಂಗ್ರೀಡಿಯೆಂಟ್ಸ್ನು ಜಾಸ್ತಿ ಮಾಡ್ಕೋಬೇಕು, ಇಲ್ಲ ಕಡಿಮೆ ಮಾಡ್ಕೋಬೇಕು, ಆ ಥರ ನೋಡ್ಕೋಬೇಕು. ಇವಾಗ ಎಲ್ಲ ಸರಿ ಹೋಯ್ತು. ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನೂ ಸೇರಿಸ್ತಾ ಇದ್ದೀನಿ. ನಾವು ಇಂಡಿಯನ್ಸ್ ಯಾವುದೇ ಥರ ಅಡುಗೆ ಮಾಡಿದ್ರೂ ಅರಿಶಿನ ಪುಡಿ ಸೇರಿಸಿದ್ರೇ ಅಲ್ವಾ ಅದಕ್ಕೊಂದು ಕಳೆ ಅಂತ ಹೇಳ್ತಾರೆ. ಹಾಗೆ ಸೈಂಟಿಫಿಕ್ಕಾಗೂ ಬೇರೆ ರೀಸನ್ ಇರುತ್ತೆ ಆ ಥರ. ಇವಾಗ ರಸಮು ಕುದಿಯೋಕ್ಕೆ ಇಡೋಣ. ಅಷ್ಟರಲ್ಲಿ ಇಲ್ಲಿ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಆಗ್ತಾಯಿದೆ, ಎಲ್ಲ ಆ ಕಡೆ ಈ ಕಡೆ ಇದೆ. ಮೊದಲು ಬಂದ್ಬಿಟ್ಟು ಇದನ್ನೆಲ್ಲ ಮಾಡಿ ಎತ್ತಿಟ್ಬಿಟ್ರೆ ಮತ್ತೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಬಂದ್ಬಿಟ್ಟು ಒಬ್ಬಟ್ಟು ಅಂದರೆ ಕೆಲವರೆಲ್ಲ ಹೇಳ್ತಾರೆ, ಅಂದರೆ ಅದಕ್ಕೆ ಒಬ್ಬಟ್ಟು ಚಪಾತಿ ಪೂರಿ ಈ ಥರ ಮಾಡಿದ್ರೆ ಒಬ್ಬರೇ ಮಾಡೋಕ್ಕಾಗಲ್ಲ, ಜೊತೆಗೆ ಇನ್ನೊಬ್ರು ಇರಬೇಕು ಆ ಥರ ಈ ಥರ ಅಂತ. ನನಗೆ ಆ ಥರ ಏನೂ ಅನಿಸೋದಿಲ್ಲ, ನಾನು ಮಾಡ್ಕೊಂಬಿಡ್ತೀನಿ. ನನಗೆ ಒಬ್ಬರೇ ಇದ್ದೂ ಇವಾಗ ನಮಗೆ ಹೇಗೆ ಮಾಡಬೇಕೋ ಹಾಗೆ ನಾವು ಈ ಥರ ಫ್ರೈ ಅಂದರೆ ಒಬ್ಬಟ್ಟು ಸುಡೋದಾಗಿರಲಿ, ಇಷ್ಟು ಬೇಕು ಅಷ್ಟು ಬೇಕು ಅಂತ ಎಲ್ಲ ನಮಗೆ ಮಾಡ್ಕೋಬೋದು. ಇವಾಗ ಬೇರೆಯವ್ರಿಗೆ ಕೊಟ್ಟರೆ ಅಯ್ಯೋ ಈ ಥರ ಒಂದು ಕಡೆ ಸುಟ್ಟೋಯ್ತು, ಇನ್ನೊಂದು ಕಡೆ ಹಾಗೆ ಇದ್ದೋಯ್ತು, ಹಾಗೆ ಹೀಗೆ ಅಂತ ಹೇಳ್ದಿರ ನಾವೇ ಮಾಡ್ಕೋಬೋದು. ನನಗೆ ಆ ಥರ. ನೋಡಿ ಇಲ್ಲಿ ಬಂದ್ಬಿಟ್ಟು ಪೂಜೆ ಮಾಡಿದ್ದೆ ಅಲ್ವಾ, ದೇವ್ರಿಗೂ ಫಸ್ಟ್ ಮಾಡಿದ್ದು ದೇವ್ರಿಗೆ ಇಟ್ಟಿದ್ದೀನಿ. ನೋಡಿ ಈ ಥರ ನಾನು ಮೇಲೆ ಒಂದು ಕವರು ಕೆಳಗಡೆ ಒಂದು ಕವರು ಹಾಕಿ ನೋಡಿ ಈ ಥರ ನಾದಿದ್ರೆ ಒಬ್ಬಟ್ಟು ಅನ್ನೋದು ಚೆನ್ನಾಗಿ ಬರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಈ ಥರ ನಾನು ನನಗೆ ನಾನೇ ಇದೇ ಥರನೇ ನಾನು ಮಾಡ್ಕೊಳ್ಳೋದು. ಒಬ್ಬಟ್ಟಂತೂ ಸೂಪರಾಗಿ ಬರುತ್ತೆ. ಅಂದರೆ ಕೆಲವ್ರು ಇದ್ದಾರೆ, ಹೇಳಿದ್ದಾರೆ ನಮ್ಮ ಮುಂದ್ಗಡೆನೇ, ನಾವು ಒಬ್ಬರೇ ಮಾಡೋಕ್ಕಾಗಲ್ಲ, ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ಮಾಡೋಕ್ಕೆ, ನಾವು ಒಬ್ಬರೇ ಹೆಂಗೆ ಮಾಡೋದು ಹಂಗೆ ಹೀಗೆ ಅಂತ ದೂರುಗಳು ಹೇಳೋರು ಈ ಥರ ಎಲ್ಲ ಇರ್ತಾರಲ್ವ, ಅವ್ರಿಗೋಸ್ಕರ ಅಂತ ಹೇಳಿ ನಾನು ಹೇಳ್ತಾ ಇರೋದು ಅಷ್ಟೇ. ಅಂದರೆ ಏನು ಇವರು ಇದೇ ಒತ್ತೊತ್ತಿ ಹೇಳ್ತಾ ಇದ್ದಾರೆ ಅಂತ ಅಲ್ಲ, ನಾವೆಲ್ಲ ಒಬ್ಬರೇ ಅಲ್ವ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು, ಅಂದರೆ ಒಬ್ಬರೇ ಮಾಡ್ಬೋದು, ಈ ಥರ ಎಲ್ಲ ಮಾಡ್ಬೋದು ಅಂತ ಹೇಳಿ ನಾನು ಹೇಳ್ತಾ ಇರೋದು. ಕೆಲವರೆಲ್ಲನೂ ಅಂದರೆ ಜನ ಜಾಸ್ತಿ ಇದ್ದರೆ ಅವ್ರು ಮಾಡಲಿಲ್ಲ ಇವ್ರು ಮಾಡಲಿಲ್ಲ ಅಂತ ಹೇಳಿ ಇದಾಕೋದು ಜಾಸ್ತಿ ಅಲ್ವಾ, ಆ ಥರ ಅವ್ರಿಗೆ. ನೋಡಿ ನಾನು ಈ ಥರ ಮಾಡೋದು ಹೀಗೇ ಯಾವುದೇ ಆಗಲಿ ಮಾಡಬೇಕು ಅಂದರೆ ಮಾಡಿಬಿಡ್ಬೇಕು, ನಮ್ಮ ಕೆಲಸ ನಾವು ನೀಟಾಗಿ ಮಾಡಿಬಿಡ್ಬೇಕು ಅಷ್ಟೇ. ಒಬ್ಬರಿದ್ದಾರೆ ಇನ್ನೊಬ್ಬರು ಮಾಡಬೇಕು ಅದು ಇದು ಅನ್ನೋದೇನು ಇಲ್ದಿರ ನಮ್ಮ ಕೆಲಸ ನಾವು ನೀಟಾಗಿ ಮಾಡಿಬಿಟ್ರೆ ಬೇರೆಯವರು ಅದು ಇದು ನೀವು ಮಾಡಲಿಲ್ಲ, ಈ ಥರ ಮಾಡಿದ ಆ ಥರ ಮಾಡಿದ ಅಂತ ಹೇಳೋ ಅವಶ್ಯಕತೆಯೇ ಬರೋದಿಲ್ವಲ್ಲ. ಆ ಥರ ನನ್ನ ಕೆಲಸ ನಾನು ನೀಟಾಗಿ ಮಾಡಿಬಿಡ್ಬೇಕು. ಮತ್ತು ಬೇರೆಯವರು ಅವ್ರು ಹಂಗೆ ಮಾಡಿದ್ದಾರೆ ಹಿಂಗೆ ಮಾಡಿದ್ದಾರೆ ನಾವು ಮಾಡಬಾರ್ದು ಆ ಥರ ಎಲ್ಲ ಇರಬಾರ್ದು. ನಮ್ಮ ಕೆಲಸ ನಾವು ನೀಟಾಗಿ ಮಾಡಿಬಿಟ್ರೆ ಮತ್ತು ನಾವು ಬೇರೆಯವರು ಏನಾದರೂ ಕೇಳಿದ್ರೂ ನಾವು ಕ್ವಶನ್ ಮಾಡೋ ಇದು ನಮಗಿರತ್ತೆ ರೈಟ್ಸು. ಯಾಕಂದರೆ ನಾವು ಕರೆಕ್ಟಾಗಿ ಮಾಡಿದ್ದೀರಲ್ವ, ನೀವು ಯಾಕೆ ಕೇಳೋದು ಅನ್ನೋದು. ನಾವು ಅಲ್ಲಿ ಕೆಲಸನೇ ಏನೂ ಮಾಡದೇ ಇದ್ದರೆ ಅವರು ಇನ್ನು ಕೇಳಿದಾರಲ್ವ ಮತ್ತು ಏನಕ್ಕೆ ನೀನು ಕೇಳೋದು ಅಂತ ನಾವು ಅನ್ನೋ ಇದು ಏನಕ್ಕೆ ಬರುತ್ತೆ ಅಲ್ವಾ, ಆ ಥರ.
ನನ್ನ ಮೆಂಟಾಲಿಟಿ ಆ ಥರ. ನಮ್ಮ ಕೆಲಸ ನಾವು ನೀಟಾಗಿ ಮಾಡಿಬಿಟ್ರೆ ನಮ್ಮನ್ನು ಬೇರೆಯವರು ಕ್ವಶನ್ ಮಾಡೋ ಇದು ಬರೋದಿಲ್ಲ ಅಂತೇಳ್ಬಿಟ್ಟು. ನಾವು ಮಾಡದೇ ಇದ್ರೇ ತಾನೇ ನಮ್ಮನ್ನು ಬೇರೆ ಯಾರಾದರೂ ಕ್ವಶನ್ ಮಾಡೋದು. ಅದು ಯಾರೇ ಆಗಿರಲಿ, ಆ ಥರ ನನ್ನ ಒಪಿನಿಯನ್ನು ಆ ಥರ ಇದೆ ನೋಡಿ. ಈ ಥರ ಒಬ್ಬಟ್ಟೆಲ್ಲ ಮಾಡ್ತಾಯಿದ್ದೀನಿ, ಎಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ, ಏನು ಅಂದ್ಕೋಬೇಡಿ. ಮತ್ತೆಲ್ಲ ಕ್ಲೀನ್ ಮಾಡ್ಕೊತೀನಿ. ಈ ಥರ ಎಲ್ಲ ಒಬ್ಬಟ್ಟೆಲ್ಲ ಮಾಡಿ ಮುಗಿಸಿದ್ದಾಯಿತು. ಇನ್ನು ಈ ಥರ ಮಾಡ್ತಾಯಿದ್ದೆ. ಇನ್ನು ಅಷ್ಟರಲ್ಲಿ ನಮ್ಮವರು ಬಂದರು. ಇನ್ನು ಅವ್ರಿಗೆ ಎಲ್ಲ ಮಾಡಿದ್ದಿದ್ದು ಎಲ್ಲನೂ ಇಟ್ಟೆ ನೋಡಿ. ಈ ಥರ ಬಂದಿದ್ದಾವೆ. ಯಾವ ಥರ ಇದೆ ನನ್ನ ಒಬ್ಬಟ್ಟು ಏನು ಹೇಗೆ ನೋಡಿ. ಹಾಗೆ ನನ್ನ ಪೂಜೆಯೂ ಮುಗೀತು, ಎಲ್ಲ ಕೆಲಸಗಳು ಇವತ್ತು ಆ ಥರ ಆಯಿತು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಈ ಥರ ಆಯಿತು ನನ್ನ ಕೆಲಸ ಎಲ್ಲನೂ. ಹಾಗೆ ಇಟ್ಟಿದ್ದೀನಿ, ಅವ್ರಿಗೂ ತಿನ್ನೋಕ್ಕೆ ಎಲ್ಲನೂ ಇಟ್ಟಿದ್ದೀನಿ. ಹಾಗೆ ಅವರು ಸ್ವಲ್ಪ ಗಂಟ್ಲೇನೋ ಕಿರಿಕಿರಿ ಥರ ಇದೆ ಅಂತ ಹೇಳಿದರೆ ಈ ಥರ ಕಷಾಯನೂ ಹಾಕಿ ಮಾಡಿದ್ದೆ. ಕಷಾಯನೂ ಮಾಡಿ ಅದಕ್ಕೆ ಹಾಲು ಸ್ವಲ್ಪ ಮಿಕ್ಸ್ ಮಾಡಿ ಕೊಟ್ಟಿದ್ದೆ ನೋಡಿ. ಏನೋ ಸ್ವೀಟ್ ತೊಗೊಂಬಂದಿದ್ರು ಅವರು, ಅದೂ ಅಷ್ಟೇ ಬೆಲ್ಲ, ಗೋಧಿ ಹಿಟ್ಟು, ಏನೋ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗಿತ್ತು ಅದೊಂಥರ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈ ಥರ ಇತ್ತು. ಹೇಗಿತ್ತು ಏನು ಅಂತ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಥರ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಕೊಡಿ. Take care, bye.